ಹಾಯ್ ಎಲ್ಲರಿಗೂ, ನಾನು ಮಹೇಶ್. ಶ್ರೀ ವಾಸವಿ ಶಾಂತಿಧಾಮದ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಶ್ರೀ ವಾಸವಿ ಶಾಂತಿಧಾಮದಲ್ಲಿ 78ನೇ ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಗಸ್ಟ್ 15ರಂದು ಧ್ವಜಾರೋಹಣ, ದೇಶಭಕ್ತಿ ಗೀತೆಗಳ ಗಾಯನ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳ ಮೂಲಕ ಸ್ವಾತಂತ್ರ್ಯ ದಿನವನ್ನು ಅತ್ಯಂತ ವಿಜೃಂಭಣೆಯಿಂದ ಆಚರಿಸಲಾಯಿತು. ಶ್ರೀ ಯಶವಂತರಾವ್ರವರಿಂದ ಧ್ವಜಾರೋಹಣ, ನಂತರ ಆಗಮಿಸಿದ ಅತಿಥಿಗಳಿಂದ ಭಾಷಣ ಮತ್ತು ಸನ್ಮಾನ ಕಾರ್ಯಕ್ರಮವನ್ನು ನೆರವೇರಿಸಲಾಯಿತು.
ಧ್ವಜಾರೋಹಣವನ್ನು ಶ್ರೀ ಯಶವಂತರಾವ್ ಅವರು ಮಾಡಬೇಕು, ಹಾಗೆ ಗಣ್ಯರೆಲ್ಲಾನು ಪಾಲ್ಗೊಳ್ಳಬೇಕು ಅಂತ ವಿನಂತಿ.
सारा जहां देख लिया है, कहीं भी तेरे जैसा कोई नहीं है। 80 नहीं 100 दिन दुनिया घुमा है, नहीं कहीं तेरे जैसा कोई नहीं। मैं गया जहां भी, बस तेरी याद थी जो मेरे साथ थी, मुझको तड़पा दिला दी। सबसे प्यारी तेरी सूरत, प्यार है बस तेरा प्यार ही। माँ तुझे सलाम, माँ तुझे सलाम, अम्मा तुझे सलाम।
ಸುಮಾರು 200 ವರ್ಷಗಳ ಕಾಲ ಬ್ರಿಟಿಷರ ಆಡಳಿತಕ್ಕೆ ಒಳಗಾಗಿದ್ದ ಭಾರತ 1947ರ ಆಗಸ್ಟ್ 15ರಂದು ಸಂಪೂರ್ಣವಾಗಿ ಸ್ವತಂತ್ರವಾಯಿತು. ಆಗಸ್ಟ್ 15ರಂದು ನಮ್ಮ ವೀರ ಯೋಧರಾದ ಭಗತ್ ಸಿಂಗ್, ಚಂದ್ರಶೇಖರ್ ಆಜಾದ್, ಬಾಲಗಂಗಾಧರ್ ತಿಲಕ್, ಸುಭಾಷ್ ಚಂದ್ರ ಬೋಸ್, ಸರ್ದಾರ್ ವಲ್ಲಭಾಯ್ ಪಟೇಲ್ ಇಂಥ ಮಹಾ ಪರಾಕ್ರಮಶಾಲಿಗಳಾದ ಯೋಧರನ್ನು ಸ್ಮರಿಸುವ ದಿನವಾಗಿದೆ. ಅದೇ ರೀತಿ ಮಹಾತ್ಮ ಗಾಂಧಿ ಮಾಡಿದ ಸತ್ಯಾಗ್ರಹ ಹಾಗೂ ಅಹಿಂಸೆಯ ಮಾರ್ಗದ ಮುಖಾಂತರ ನಮಗೆ ಸ್ವತಂತ್ರ ಗಳಿಸಿದ ದಿನವಾಗಿದೆ. ಸ್ವತಂತ್ರ ದಿನಾಚರಣೆ ಎಂದರೆ ಕೇವಲ ಹಳೆಯದನ್ನು ನೆನಪಿಸಿಕೊಳ್ಳುವುದಿಲ್ಲ. ಇನ್ನು ಮುಂದೆ ನಾವು ನಮ್ಮ ದೇಶವನ್ನು ಯಾವ ರೀತಿ ಮತ್ತಷ್ಟು ಸುಭದ್ರ ಸ್ಥಿತಿಗೆ ಕಾಪಾಡುತ್ತೇವೆ ಎಂಬ ಸಂಕೇತವಾಗಿದೆ. ಈ ನಿಟ್ಟಿನಲ್ಲಿ ಪ್ರತಿಯೊಬ್ಬ ಪ್ರಜೆಯೂ ಕೂಡ ತಾವು ತಮ್ಮ ಕರ್ತವ್ಯವನ್ನು ನೆರವೇರಿಸಬೇಕಾಗಿದೆ. ಈ ಕಾರಣಕ್ಕಾಗಿ ಇಡೀ ದೇಶದಲ್ಲಿ ಸ್ವಾತಂತ್ರ್ಯ ದಿನಾಚರಣೆ ನೆರವೇರಿಸಲಾಗುತ್ತದೆ. ಗೀತಾರಾಣಿ ತಂಡದವರಿಂದ ಭಜನೆ ಹಾಗೂ ಅತಿಥಿಗಳಿಗೆ ಸನ್ಮಾನ ಕೂಡ ನೆರವೇರಿಸಲಾಯಿತು. ದಿನಾಂಕ 16/8/2025 ಸಂಜೆ 6 ಗಂಟೆಗೆ ಶ್ರೀ ವಾಸವಿ ಶಾಂತಿಧಾಮದ ದೇವಸ್ಥಾನದಲ್ಲಿ ಶ್ರೀ ಕೃಷ್ಣ ಜನ್ಮಾಷ್ಟಮಿಯನ್ನು ಶ್ರೀ ಕೃಷ್ಣನ ವಿಗ್ರಹವನ್ನು ಇಟ್ಟು ಬಹಳ ಅದ್ಧೂರಿಯಾಗಿ ಆಚರಿಸಿದರು.
Hare Rama, Hare Rama, Rama Rama, Hare Hare.
ಸ್ಮರಾಮಿ. ಗುರು ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಶ್ರೀಮದ್ವೆಂಕಟನಾಥಾಯ ಶ್ರೀನಿವಾಸಾಯ ಮಂಗಳಂ.
Hare Krishna, Hare Krishna, Krishna Krishna, Hare
ಉಗ್ರಂ ವೀರಂ ಮಹಾಂತಂ ಮಂಗಲಂ ಗಂಧರ್ವಮೋಹನಂ ನೃಸಿಂಹಂ ಭೀಷಣಂ ದರ್ಭ್ಯಂ ದೃಶ್ಯಂ ದೃಶ್ಯಂ ನಮಾಮ್ಯಹಂ. ಇಷ್ಟದೇವತಾಭ್ಯೋ ನಮಃ, ಕುಲದೇವತಾಭ್ಯೋ ನಮಃ, ಗ್ರಾಮಾದಿದೇವತಾಭ್ಯೋ ನಮಃ. ಮನಸೋದಯ ಪ್ರಾರ್ಥನಾಂ ಸಮರ್ಪಯಾಮಿ. ಆಗಮಾನ್ ಸಂಪ್ರದಾಯ ಯಮುನಾ ತೀರಸ್ಯ ಕುಲವೇ ನಮಕಾಲಕಂ ದತ್ವಾ ದೇವತಾಂ ವಾಹನಾಂತರಂ ಆರಾಧನ ಕೃತ್ವಾ ಋತ್ವಿತ್ರಯಾದೃತಾಲೋಕ ದೇವಿ ಸಂಸ್ನಾದ.
ಕೃಷ್ಣ ಜನ್ಮಾಷ್ಟಮಿ ಹಬ್ಬ ಆಚರಿಸುವ ಕಾರಣ ದುಷ್ಟ ರಾಕ್ಷಸರು ಹಾಗೂ ಕಂಸನ ಹಟ್ಟಹಾಸ ಹೆಚ್ಚಾಗಿ ಅವರನ್ನು ಸಂಹರಿಸಲು ಭಗವಾನ್ ವಿಷ್ಣುವಿನ 8ನೇ ಅವತಾರವೇ ಭಗವಾನ್ ಶ್ರೀಕೃಷ್ಣ. ದ್ವಾಪರಾಯುಗದಲ್ಲಿ ದೇವಕಿ ಹಾಗೂ ವಸುದೇವನ ಮಗನಾಗಿ ಜನ್ಮ ತಾಳಿದರು ಶ್ರೀಕೃಷ್ಣ. ಹಿಂದೂ ಧರ್ಮದ ಪ್ರಕಾರ ಭೂಮಿಯ ಮೇಲೆ ಅಧರ್ಮ, ಪಾಪ, ಅನ್ಯಾಯ ಹೆಚ್ಚಾದಾಗ ದೇವರು ಧರ್ಮವನ್ನು ಪುನಃ ಸ್ಥಾಪಿಸಲು ಅವತರಿಸುತ್ತಾನೆ. ಕೃಷ್ಣ ಜನ್ಮಾಷ್ಟಮಿ ಆಚರಣೆಯು ಇದನ್ನೇ ಸೂಚಿಸುತ್ತದೆ.
ಅಭಿವೃದ್ಧ್ಯರ್ಥಂ ಧರ್ಮ ಅರ್ಥ ಕಾಮ್ಯ ಮೋಕ್ಷ ಚತುರ್ವಿಧ ಫಲಪುರುಷ ಸಿದ್ಧ್ಯರ್ಥ ಸೌಭಾಗ್ಯ ಸಿದ್ಧ್ಯರ್ಥಂ ಮಹಾಗಣಪತಿ ದೇವತಾ ಪೂಜಾಖ್ಯಂ ಕರ್ಮ ಕರಿಷ್ಯೆ. ದೀರ್ಘ ಆಯುಷ್ಯ ಅಭಿವೃದ್ಧ್ಯರ್ಥಂ ಅಚಂಚಲ ಭಕ್ತಿ ಸಿದ್ಧ್ಯರ್ಥಂ ಅಪಮೃತ್ಯು ಪೀಡಾ ಪರಿಹಾರದ್ವಾರ ದೀರ್ಘ ಸೌಮಂಗಲ್ಯ ಅಭಿವೃದ್ಧ್ಯರ್ಥಂ ಕ್ಷೇಮಾರ್ಥೆ ಮಹಾಗಣಪತಿ ಶ್ರೀ ಆವಾಹಿತ ದೇವತಾ ಶ್ರೀಕೃಷ್ಣ ಜನ್ಮ ಶ್ರೀಕೃಷ್ಣ ದೇವತಾ.
Hare Krishna, Hare Krishna, Krishna Krishna, Hare Hare.